ಅಕ್ಕ ಮಹಾದೇವಿ ಹೇಳ್ತಾರೆ, ಚನ್ನ ಮಲ್ಲಿಕಾರ್ಜುನನ್ನ ಬಿಟ್ರೆ ನನ್ಗಿನ್ಯಾರು ಕಾಣ್ತಿಲ್ಲ ಅಂತ. ಜೇಡರ ದಾಸಿಮಯ್ಯ ಹೇಳ್ತಾರೆ, ಇಳೆ ನಿನ್ನ ದಾನ, ಇಡೀ ಭೂಮಿ ಎಲ್ರಿಗೂ ಗೊತ್ತಾಗ್ಬೇಕಿದು, ಈ ಭೂಮಿಯನ್ನ ಕೊಟ್ಟಿದ್ದು ಭಗವಂತನ ದಾನ ಅದು. ಮಳೆ ನಿನ್ನ ದಾನ. ಹೆಚ್ಚು ಕಡಿಮೆ ಆಗಿ ನಮ್ಗೆ ಜನವರಿನಲ್ಲೂ ಎರಡು ಮಳೆ ಬಂದ್ಬಿಡ್ತೀವಿ ಸರಿ, ಪುಣ್ಯಕ್ಕೆ ಮಾವಿನ ಹೂವು ಉದುರಿಲ್ಲ, ಇಲ್ಲಾಂದ್ರೆ ಅದು ಹಾಳಾಗೋಗ್ಬಿಡೋದು. ಇಳೆ ನಿನ್ನ ದಾನ, ಮಳೆ ನಿನ್ನ ದಾನ. ಆ ಮುಂಗಾರು ಮಾರುತವನ್ನ ಕರ್ಕೊಂಡ್ಬರ್ಬೇಕಲ್ಲ, ಮೀಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮೇಲಿಂದ ಉಪಗ್ರಹದಿಂದ ನೋಡ್ತಾ ಇದ್ದಾರಲ್ಲ ಗಾಳಿ ಯಾವ ಕಡೆಗೆ ಹೋಗ್ತಾ ಇದೆ ಅಂತ. ಅದು ಆ ಎಲ್ನಿನೋ ಎಫೆಕ್ಟೋ ಇನ್ನೊಂದು ಎಫೆಕ್ಟೋ, ಅದರಿಂದ ಮುಂಗಾರು ಡಿಲೇ ಆಗುತ್ತೋ ಜಾಸ್ತಿ ಬಂದ್ಬಿಡುತ್ತೋ ಅರ್ಲಿ ಬರುತ್ತೋ ಎಲ್ಲ ಚಿಂತೆ ಮಾಡ್ತಿರ್ತೀವಲ್ಲ. ಅದೆಲ್ಲ ಯಾವ ಉಪಗ್ರಹ ಎಲ್ನಿನೋ ಎಫೆಕ್ಟ್ ಇಲ್ಲದೆ ಇರೋ ಕಾಲದಲ್ಲಿ ಭಗವಂತ ಕಾಲ್ ಕಾಲ ಕೊಡ್ತಿರ್ಲಿಲ್ವ ಮಳೆನ? ಬೀಸೋ ಸುಳಿ ಗಾಳಿಯು ನಿನ್ನ ದಾನವಯ್ಯ, ನಿನ್ನ ದಾನವನ್ನುಂಡು ಅನ್ಯರನ್ನು ಪೊಗಳುವ ಕುನ್ನಿಗಳೇ ನಾ ಬಿಡೆ ರಾಮನಾಥ ಅಂತ ಜೇಡ್ರ ದಾಸಿಮಯ್ಯ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನ್ ಮಾಡ್ದೆ ನಾನ್ ಮಾಡ್ದೆ ನಾನ್ ಮಾಡ್ದೆ ಅನ್ನೋ ಒಂದು ಹುಚ್ಚಿರುತ್ತಲ್ಲ, ಅದನ್ನು ಬಿಟ್ಬಿಡ್ಬೇಕು. ಎಲ್ಲರೂ ನಮ್ಮವರು, ಇವ ನಾರವ ಇವ ನಾರವ ಅನ್ನದಿರಯ್ಯ, ಇವ ನಮ್ಮವ ನಮ್ಮವ ಅಂತಂದ್ರೆ ವಿಶ್ವ ಭ್ರಾತೃತ್ವದ ಸಂಕೇತ ಬರುತ್ತೆ. ವಿವೇಕಾನಂದರು ಅದನ್ನ ಅಮೆರಿಕದಲ್ಲಿ ಹೇಳಿದ್ರು. ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂತ ಕರೆದಾಗ ಎರಡು ನಿಮಿಷಗಳ ಕಾಲ ನಿಂತು ತರತಾಡನ್ನ ಮಾಡಿದರು. ಯಾಕೆ ಅಂತಂದ್ರೆ ನಮಗಿಲ್ಲಿ ಎಲ್ಲರನ್ನು ಬಾರೆ ತಂಗಿ ಬಾರೆ ತಂಗಿ ಅಂತೀವಿ, ಅಲ್ಲಿ ತಂಗಿನೂ ಇಲ್ಲ ಅಣ್ಣನೂ ಇಲ್ಲ, ಅನಾಥ ಪ್ರಜ್ಞೆ ಕಾಡೋಗಿತ್ತು. ಯಾರೇ ಹಸ್ಕೊಂಡಿದ್ರು ಪ್ರೀತಿಗಾಗಿ ಅವರಿಗೆ ಪ್ರೀತಿಯನ್ನ ಕೊಟ್ಟಂತ ದೇಶ ನಮ್ಮ ದೇಶ, ನಮ್ಮ ವಿವೇಕಾನಂದರು. ಇಲ್ಲಿ ನಮಗೆ ಒಡ ಹುಟ್ಟಿದ ಅಣ್ಣನಿಗೆ ಅಷ್ಟೋ ಇಷ್ಟೋ ಅಂಗ್ಲ ಜಾಗಕ್ಕಾಗಿ ಗಲಾಟೆ ಮಾಡಿಕೊಂಡು ಮರ್ಡರ್ಗಳು ಮಾಡ್ತಾ ಇದ್ದೀವಿ. ಆದರೆ ಅತಿ ಆದರೆ ಅಮೃತವೂ ವಿಷ ಅಂತ. ಇಲ್ಲಿ ಪ್ರೀತಿನೂ ಜಾಸ್ತಿ, ದ್ವೇಷನೂ ಜಾಸ್ತಿ, ಎರಡನ್ನೂ ಸಮಾನ ಮಾಡ್ಕೊಳ್ಳಿ. ಇಂತಹ ಒಂದು ಸಮಾರಂಭಗಳು, ಇಂತಹ ಪೂರ್ಣಿಮೆ ದಿವಸ ಪೂರ್ಣಚಂದ್ರನ ದಿವ್ಯ ದರ್ಶನ ಯಾವ ರೀತಿ ಆಗಿದೆ ಅದೇ ರೀತಿ ನಿಮಗೂ ಕೂಡ ಎಲ್ಲವೂ ಸಿಗಬೇಕು. ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳಿ ಒಂದು ಸ್ವಲ್ಪ ಒಂಥರ ಎಲ್ಲ ಸೀರಿಯಸ್ ಆಗ್ಬಿಡ್ತು, ನೀವೆಲ್ಲ ಮನಸ್ಸಿನಲ್ಲಿ ಬೇಜಾರು ಮಾಡ್ಕೋಬಾರ್ದು ಅಂತ ಒಂದು ಹೇಳ್ತೀನಿ. ಒಬ್ಬ ವ್ಯಕ್ತಿ ಸ್ವಲ್ಪ ಕುಂಟ್ಕೋತಾ ಹೋಗ್ತಿರ್ತಾನೆ. ಅಲ್ಲಿ ಮೂರು ಜನ ವೈದ್ಯರಿರ್ತಾರೆ, ದೂರದಿಂದನೇ ನೋಡ್ತಾರೆ, ಎಲ್ಲ ಎಮ್ ಡಿ ಅದು ಇದು ಎಲ್ಲ ಮಾಡಿರೋರು. ಒಬ್ಬನೇ ಹೇಳ್ತಾನೆ, ಅವನಿಗೆ ಮೋಸ್ಟ್ಲಿ ಆ್ಯಂಕಲ್ನಲ್ಲಿ ಪ್ರಾಬ್ಲಮ್ ಆಗಿರಬೇಕು, there may be hair line fracture ಅಂತ. ಇಮಿಡಿಯೇಟ್ಲಿ ಇನ್ನೊಬ್ಬ ಡಾಕ್ಟರ್ ಹೇಳ್ತಾನೆ, no no it's a nervous disability, ನರ ಎಳೆದು ಬಿಟ್ಟಿದೆ, ಅದಕ್ಕೆ ಕಾಲು ಕುಂಟ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ಮತ್ತೊಬ್ಬ ಡಾಕ್ಟರ್ ಹೇಳ್ತಾನೆ, ನೀವಿಬ್ರು ತಪ್ಪು, ನಾನು ಅಮೆರಿಕದಲ್ಲಿ ಓದಿದ್ದೀನಿ, ಅವ್ನಿಗೆ ಅವೆರಡೂ ಆಗಿಲ್ಲ, ಕಾಲ್ನಲ್ಲಿ ಹುಟ್ಟತಾನೇ ಪ್ರಾಬ್ಲಮ್ ಇದೆ, ಅದಕ್ಕೆ ಎಳ್ದೆಳ್ದು ಕಾಲಾಗ್ತಾ ಇದ್ದಾನೆ ಅಂತ. ಸರಿ, ಮೂರು ಜನನು ಹೋಗ್ಬಿಟ್ಟು ಅವನ್ನೆಲ್ಲ ಟೆಸ್ಟ್ ಮಾಡೋಣ ಅಂತ ಕೇಳ್ತಾರೆ, ಏನಾಗಿದ್ಯಪ್ಪ ಅಂತ. ಏನಿಲ್ಲ, ಚಪ್ಪಲಿದು ಉಂಗುಷ್ಟ ಕಿತ್ತೋಗಿದೆ, ಅದಕ್ಕೋಸ್ಕರ ಹಿಂಗೆ ಎಳ್ಕೊಂಡು ಹೋಗ್ತಾ ಇದ್ದೀನಿ ಅಂತಾನೆ. ನಮ್ಮಲ್ಲಿರ್ತಕ್ಕಂಥ ಹಲವು ಪ್ರಕರಣಗಳು ಉಂಗುಷ್ಟ ಕಿತ್ತೋಗಿರೋದು. ನೀವು ಅದನ್ನು ದೊಡ್ಡದು ಮಾಡಿಬಿಟ್ಟು ಹಾಳು ಮಾಡ್ಕೋಬೇಡಿ ನಿಮ್ಮ ಸಮಯ.
ದುಡ್ಡು, ಸರ್ಕಾರ ಎಲ್ಲ ಹಾಳಾಗೋಗುತ್ತೆ. ಕೇಳ್ಬೋದು ನಿಮಗೆ, ಇದೆಲ್ಲ ತೆಗೆದುಬಿಟ್ರೆ ನಾಳೆ ಬೆಳಗ್ಗೆ ನೀವು ಅನ್ಎಂಪ್ಲಾಯ್ಡ್ ಅಲ್ವಾ ಸರ್ ಅಂತ. ಆಗಲಿ, ನಾನು ಅನ್ಎಂಪ್ಲಾಯ್ಡ್ ಆದರೂ ಪರವಾಗಿಲ್ಲ, ನಿಮ್ಮ ಕಷ್ಟ ನಷ್ಟಗಳೆಲ್ಲ ನೆರವೇರ್ಬಿಟ್ಟು ಸರ್ವರಿಗೂ ಸುಖ ಸುಖಬಾಳು ಸಮಪಾಲು ಸುಖಬಾಳು ಇತ್ತು ಅಂತಂದ್ರೆ ನಾನು ಅನ್ಎಂಪ್ಲಾಯ್ಡ್ ಆದರೂ ಪರವಾಗಿಲ್ಲ ಅಂತ ಹೇಳ್ತಾ ಇಷ್ಟು ಅವಕಾಶವನ್ನು ಕೊಟ್ಟು ಶಾಂತ ರೀತಿಯಿಂದ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿದಂಥ ತಮ್ಮೆಲ್ಲರಿಗೂ ಗುರುಗಳಿಗೂ ನನ್ನ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸಿ, ಇನ್ನೂ ಮಾತಾಡಲಿಕ್ಕಿತ್ತು ನನಗೆ, ಹೋಗ್ಲಿಕ್ಕೂ ಇದೆ ಕರ್ತವ್ಯದ ನಿಷ್ಠೆ, ಹಾಗಾಗಿ ಇಲ್ಲಿಗೆ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಚನ್ನ ಮಲ್ಲಿಕಾರ್ಜುನನ್ನ ಬಿಟ್ಟರೆ ನನ್ಗಿನ್ಯಾರು ಕಾಣ್ತಿಲ್ಲ ಅಂತ ಜೇಡರ ದಾಸಿಮಯ್ಯ ಹೇಳ್ತಾರೆ. ಇಳೆ ನಿನ್ನ ದಾನ, ಇಡೀ ಭೂಮಿ ಎಲ್ರಿಗೂ ಗೊತ್ತಾಗ್ಬೇಕಿದು, ಈ ಭೂಮಿಯನ್ನ ಕೊಟ್ಟಿದ್ದು ಭಗವಂತನ ದಾನ ಅದು. ಮಳೆ ನಿನ್ನ ದಾನ. ಹೆಚ್ಚು ಕಡಿಮೆ ಆಗಿ ನಮ್ಗೆ ಜನವರಿನಲ್ಲೂ ಎರಡು ಮಳೆ ಬಂದ್ಬಿಡ್ತೀವಿ ಸರಿ, ಪುಣ್ಯಕ್ಕೆ ಮಾವಿನ ನೋವು ಉದುರಿಲ್ಲ, ಇಲ್ಲಾಂದ್ರೆ ಅದು ಹಾಳಾಗೋಗ್ಬಿಡೋದು. ಇಳೆ ನಿನ್ನ ದಾನ, ಮಳೆ ನಿನ್ನ ದಾನ. ಆ ಮುಂಗಾರು ಮಾರುತವನ್ನ ಕರ್ಕೊಂಡ್ಬರ್ಬೇಕಲ್ಲ ಮೀಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮೇಲಿಂದ ಉಪಗ್ರಹದಿಂದ ನೋಡ್ತಾ ಇದ್ದಾರಲ್ಲ ಗಾಳಿ ಯಾವ ಕಡೆಗೆ ಹೋಗ್ತಾ ಇದೆ ಅಂತ. ಅದು ಎಲ್ನಿನೋ ಎಫೆಕ್ಟೋ ಇನ್ನೊಂದು ಎಫೆಕ್ಟೋ, ಅದರಿಂದ ಮುಂಗಾರು ಡಿಲೇ ಆಗುತ್ತೋ ಜಾಸ್ತಿ ಬಂದ್ಬಿಡುತ್ತೋ ಅರ್ಲಿ ಬರುತ್ತೋ ಎಲ್ಲ ಚಿಂತೆ ಮಾಡ್ತಿರ್ತೀವಲ್ಲ. ಅದೆಲ್ಲ ಯಾವ ಉಪಗ್ರಹ ಎಲ್ನಿನೋ ಎಫೆಕ್ಟ್ ಇಲ್ಲದೆ ಇರೋ ಕಾಲದಲ್ಲಿ ಭಗವಂತ ಕಾಲ್ ಕಾಲ ಕೊಡ್ತಿರ್ಲಿಲ್ವ ಮಳೆನ? ಬೀಸೋ ಸುಳಿ ಗಾಳಿಯು ನಿನ್ನ ದಾನವಯ್ಯ, ನಿನ್ನ ದಾನವನ್ನುಂಡು ಅನ್ಯರನ್ನು ಪೊಗಳುವ ಕುನ್ನಿಗಳೇ ನಾ ಬಿಡೆ ರಾಮನಾಥ ಅಂತ ಜೇಡರ ದಾಸಿಮಯ್ಯ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನ್ ಮಾಡ್ದೆ ನಾನ್ ಮಾಡ್ದೆ ನಾನ್ ಮಾಡ್ದೆ ಅನ್ನೋ ಒಂದು ಹುಚ್ಚಿರುತ್ತಲ್ಲ, ಅದನ್ನು ಬಿಟ್ಬಿಡ್ಬೇಕು. ಎಲ್ಲರೂ ನಮ್ಮವರು, ಇವ ನಾರವ ಇವ ನಾರವ ಅನ್ನದಿರಯ್ಯ, ಇವ ನಮ್ಮವ ನಮ್ಮವ ಅಂತಂದ್ರೆ ವಿಶ್ವ ಭ್ರಾತೃತ್ವದ ಸಂಕೇತ ಬರುತ್ತೆ. ವಿವೇಕಾನಂದರು ಅದನ್ನ ಅಮೆರಿಕದಲ್ಲಿ ಹೇಳಿದ್ರು. ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂತ ಕರೆದಾಗ ಎರಡು ನಿಮಿಷಗಳ ಕಾಲ ನಿಂತು ತರತಾಡನ್ನ ಮಾಡಿದರು. ಯಾಕೆ ಅಂತಂದ್ರೆ ನಮಗಿಲ್ಲಿ ಎಲ್ಲರನ್ನು ಬಾರೆ ತಂಗಿ ಬಾರೆ ತಂಗಿ ಅಂತೀವಿ, ಅಲ್ಲಿ ತಂಗಿನೂ ಇಲ್ಲ ಅಣ್ಣನೂ ಇಲ್ಲ, ಅನಾಥ ಪ್ರಜ್ಞೆ ಕಾಡೋಗಿತ್ತು. ಯಾರೇ ಹಸ್ಕೊಂಡಿದ್ರು ಪ್ರೀತಿಗಾಗಿ ಅವರಿಗೆ ಪ್ರೀತಿಯನ್ನ ಕೊಟ್ಟಂತ ದೇಶ ನಮ್ಮ ದೇಶ, ನಮ್ಮ ವಿವೇಕಾನಂದರು. ಇಲ್ಲಿ ನಮಗೆ ಒಡ ಹುಟ್ಟಿದ ಅಣ್ಣನಿಗೆ ಅಷ್ಟೋ ಇಷ್ಟೋ ಅಂಗ್ಲ ಜಾಗಕ್ಕಾಗಿ ಗಲಾಟೆ ಮಾಡಿಕೊಂಡು ಮರ್ಡರ್ಗಳು ಮಾಡ್ತಾ ಇದ್ದೀವಿ. ಆದರೆ ಅತಿ ಆದರೆ ಅಮೃತವೂ ವಿಷ ಅಂತ. ಇಲ್ಲಿ ಪ್ರೀತಿನೂ ಜಾಸ್ತಿ, ದ್ವೇಷನೂ ಜಾಸ್ತಿ, ಎರಡನ್ನೂ ಸಮಾನ ಮಾಡ್ಕೊಳ್ಳಿ. ಇಂತಹ ಒಂದು ಸಮಾರಂಭಗಳು, ಇಂತಹ ಪೂರ್ಣಿಮೆ ದಿವಸ ಪೂರ್ಣಚಂದ್ರನ ದಿವ್ಯ ದರ್ಶನ ಯಾವ ರೀತಿ ಆಗಿದೆ ಅದೇ ರೀತಿ ನಿಮಗೂ ಕೂಡ ಎಲ್ಲವೂ ಸಿಗಬೇಕು. ಒಂದು ವಿಚಾರವನ್ನು ನಿಮ್ಮ ಮುಂದೆ ಹೇಳಿ ಒಂದು ಸ್ವಲ್ಪ ಒಂಥರ ಎಲ್ಲ ಸೀರಿಯಸ್ ಆಗ್ಬಿಡ್ತು, ನೀವೆಲ್ಲ ಮನಸ್ಸಿನಲ್ಲಿ ಬೇಜಾರು ಮಾಡ್ಕೋಬಾರ್ದು ಅಂತ ಒಂದು ಹೇಳ್ತೀನಿ. ಒಬ್ಬ ವ್ಯಕ್ತಿ ಸ್ವಲ್ಪ ಕುಂಟ್ಕೋತಾ ಹೋಗ್ತಿರ್ತಾನೆ.
ಅಲ್ಲಿ ಮೂರು ಜನ ವೈದ್ಯರು ಇರ್ತಾರೆ, ದೂರದಿಂದನೇ ನೋಡ್ತಾರೆ, ಎಲ್ಲ ಎಮ್ ಡಿ ಅದು ಇದು ಎಲ್ಲ ಮಾಡಿರೋರು. ಒಬ್ಬನೇ ಹೇಳ್ತಾನೆ, ಅವನಿಗೆ ಮೋಸ್ಟ್ಲಿ ಆ್ಯಂಕಲ್ನಲ್ಲಿ ಪ್ರಾಬ್ಲಮ್ ಆಗಿರಬೇಕು, there may be hair line fracture ಅಂತ. ಇಮಿಡಿಯೇಟ್ಲಿ ಇನ್ನೊಬ್ಬ ಡಾಕ್ಟರ್ ಹೇಳ್ತಾನೆ, no no it's a nervous disability, ನರ ಎಳೆದ್ಬಿಟ್ಟಿದೆ, ಅದಕ್ಕೆ ಕಾಲು ಕುಂಟ್ಕೊಂಡು ಹೋಗ್ತಾ ಇದ್ದಾನೆ ಅಂತ. ಮತ್ತೊಬ್ಬ ಡಾಕ್ಟರ್ ಹೇಳ್ತಾನೆ, ನೀವಿಬ್ರು ತಪ್ಪು, ನಾನು ಅಮೆರಿಕದಲ್ಲಿ ಓದಿದ್ದೀನಿ, ಅವ್ನಿಗೆ ಅವೆರಡೂ ಆಗಿಲ್ಲ, ಕಾಲ್ನಲ್ಲಿ ಹುಟ್ಟತಾನೇ ಪ್ರಾಬ್ಲಮ್ ಇದೆ, ಅದಕ್ಕೆ ಎಳ್ದೆಳ್ದು ಕಾಲಾಗ್ತಾ ಇದ್ದಾನೆ ಅಂತ. ಸರಿ, ಮೂರು ಜನನು ಹೋಗ್ಬಿಟ್ಟು ಅವನ್ನೆಲ್ಲ ಟೆಸ್ಟ್ ಮಾಡೋಣ ಅಂತ ಕೇಳ್ತಾರೆ. ಏನಾಗಿದ್ಯಪ್ಪ ಅಂತ. ಏನಿಲ್ಲ, ಚಪ್ಪಲಿದು ಉಂಗುಷ್ಟ ಕಿತ್ತೋಗಿದೆ, ಅದಕ್ಕೋಸ್ಕರ ಹಿಂಗೆ ಎಳ್ಕೊಂಡು ಹೋಗ್ತಾ ಇದ್ದೀನಿ ಅಂತಾನೆ. ನಮ್ಮಲ್ಲಿರ್ತಕ್ಕಂಥ ಹಲವು ಪ್ರಕರಣಗಳು ಉಂಗುಷ್ಟ ಕಿತ್ತೋಗಿರೋದು. ನೀವು ಅದನ್ನು ದೊಡ್ಡದು ಮಾಡಿಬಿಟ್ಟು ಹಾಳು ಮಾಡ್ಕೋಬೇಡಿ, ನಿಮ್ಮ ಸಮಯ, ದುಡ್ಡು, ಸರ್ಕಾರ ಎಲ್ಲ ಹಾಳಾಗೋಗುತ್ತೆ. ಕೇಳ್ಬೋದು ನಿಮಗೆ, ಇದೆಲ್ಲ ತೆಗೆದುಬಿಟ್ರೆ ನಾಳೆ ಬೆಳಗ್ಗೆ ನೀವು ಅನ್ಎಂಪ್ಲಾಯ್ಡ್ ಅಲ್ವಾ ಸರ್ ಅಂತ. ಆಗಲಿ, ನಾನು ಅನ್ಎಂಪ್ಲಾಯ್ಡ್ ಆದರೂ ಪರವಾಗಿಲ್ಲ, ನಿಮ್ಮ ಕಷ್ಟ ನಷ್ಟಗಳೆಲ್ಲ ನೆರವೇರ್ಬಿಟ್ಟು ಸರ್ವರಿಗೂ ಸುಖ ಸುಖಪಾಲು ಸಮಪಾಲು ಸುಖಪಾಲು ಇತ್ತು ಅಂತಂದರೆ ನಾನು ಅನ್ಎಂಪ್ಲಾಯ್ಡ್ ಆದರೂ ಪರವಾಗಿಲ್ಲ ಅಂತ ಹೇಳ್ತಾ ಇಷ್ಟು ಅವಕಾಶವನ್ನು ಕೊಟ್ಟು ಶಾಂತ ರೀತಿಯಿಂದ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿದಂಥ ತಮ್ಮೆಲ್ಲರಿಗೂ, ಗುರುಗಳಿಗೂ ನನ್ನ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸಿ, ಇನ್ನೂ ಮಾತಾಡಲಿಕ್ಕಿತ್ತು ನನಗೆ, ಹೋಗ್ಲಿಕ್ಕೂ ಇದೆ ಕರ್ತವ್ಯದ ನಿಷ್ಠೆ, ಹಾಗಾಗಿ ಇಲ್ಲಿಗೆ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.